ಸನ್ಮಾನ್ಯ ಅಧ್ಯಕ್ಷರೇ, ನಿನ್ನೆನೂ ಕೂಡ ನಾವು ಇದು ಬಹಳ ಪ್ರಮುಖವಾದಂಥ ವಿಚಾರ, ದೇಶ ಇಡೀ ಪ್ರಪಂಚ ನಮ್ಮನ್ನು ನೋಡ್ತಾ ಇದೆ. ಏನ್ ಆಕ್ಷನ್ ತಗೊಂಡ್ರಿ ದೇಶದ್ರೋಹಿಗಳಿಗೆ, ಪಾಕಿಸ್ತಾನ ಬೆಂಬಲಿಗರೆ ಅನ್ನೋ ಒಂದು ಸಂದೇಶವನ್ನ ನಾವು ಇಲ್ಲಿಂದ ಕೊಡಬೇಕಾಯಿತು. ಇದುವರೆಗೂ ಕೂಡ ಸರ್ಕಾರ ಗಪ್ ಚಿಪ್ಪ ಕೂತ್ಬಿಟ್ಟಿದೆ. ನೈತಿಕ ಹೊಣೆನೂ ಬರ್ತಾ ಇಲ್ಲ, ಯಾರನ್ನೂ ಬಂಧಿಸಿಲ್ಲ, ಆ ನಾಸಿರ್ ಹುಸೇನ್ ಅವ್ರನ್ನ ಕರೆದು ಎನ್ಕ್ವೈರಿನೂ ಮಾಡಿಲ್ಲ, ಅರೆಸ್ಟು ಮಾಡಿಲ್ಲ. ಈ ತರ ಆದ್ರೆ ಏನ್ ಸಂದೇಶವನ್ನ ನಾವು ರಾಜ್ಯದ ಜನತೆ ಕೊಡ್ತೀರಿ? ರಾಜ್ಯದ ಜನರ ಆಯ್ಕೆಯಾಗಿ ನಾವು ಬಂದಿರೋದು, ಈ ರಾಜ್ಯವನ್ನ ರಕ್ಷಣೆ ಮಾಡ್ತೀರಿ, ಈ ರಾಜ್ಯ ನ್ಯಾಯ ಕೊಡ್ತೀರಿ, ನೀವು ಸುರಕ್ಷಿತ ಅನ್ನೋ ಭಾವನೆಯನ್ನ ವ್ಯಕ್ತ ಮಾಡ್ತೀರಿ ಅನ್ನೋ ಆದೇಶದ ಮೇಲೆ ನಾವು ಬಂದಿದ್ದೀರಿ. ನಮ್ಮನ್ನ ಜನ ಆಯ್ಕೆ ಮಾಡಿದ್ದಾರೆ, ಇವರ ಅಡಿಯಲ್ಲಿ ನಾವು ರಕ್ಷಣೆಯನ್ನ ಪಡಿಬೋದು, ಈ ಸರ್ಕಾರ ನಮ್ಮನ್ನ ರಕ್ಷಣೆ ಮಾಡುತ್ತೆ ಅಂತ. ಇವತ್ತು ವಿಧಾನಸೌಧ ಟೆರರಿಸ್ಟ್ಗಳ ತಾಣ ಆಗೋದ್ರೆ ನಾವು ಯಾಕೆ ಬದುಕದೆ ಹಾಗೆ?
ಈಗ ಆಯಿತು ಪ್ರತಿಪಕ್ಷ ನಾಯಕರೇ, ಈಗ ನಿನ್ನೆ ಎರಡು ಕಡೆಯಿಂದ ಕೂಡ ದೀರ್ಘವಾದ ಚರ್ಚೆ ಆಯಿತು.
ಟೆರರಿಸ್ಟ್ ತಾಣ ಆಗ ಬಿಡ್ಬೇಕಾ ನಾವು?
ಎಲ್ಲ ಸಹಮತ ಏನಂತ ಹೇಳಿದರೆ, ಈ ದೇಶ ರಾಜ್ಯ ನಮಗೆ ಎಲ್ಲರ ಹಿತ, ಎಲ್ಲರಿಗೂ ಅದರ ಮುಖ್ಯ. ಪ್ರತಿ ತಾವು ಆಡಳಿತ ಪಕ್ಷದವರು ಪ್ರತಿಪಕ್ಷದವರು ಒಂದೇ ಇವತ್ತು ಉದ್ದೇಶ ಇದೆ. ನಿಮ್ಮೆಲ್ಲ ಪ್ರಶ್ನೆಗಳಿಗೆ ಸರ್ಕಾರ ಉತ್ತರ ಕೊಟ್ಟು ಸೂಕ್ತವಾದ ಕ್ರಮ ತೆಕ್ಕೊಂಡು ತನಿಖೆ ಮಾಡ್ತೇವೆ ಅಂತ ಹೇಳಿದ್ದಾರೆ. ಆ ಒಂದು ಪ್ರೋಸೆಸ್ ಇವತ್ತು ನಡೀತಾ ಇರ್ಬೋದು ಇದ್ದಾರೆ. ಯಾಕೆಂದ್ರೆ ಅದು ಏನು ನಡೀತಾ ಇದೆ ಯಾವುದೇ ಅಂತ ಬಹಿರಂಗವಾಗಿ ನಮಗೆ ಕೂಡ ಗಮನಕ್ಕೆ ಇಲ್ಲ, ಅದು ನಡೀತಾ ಇರ್ಬೋದು. ಇವತ್ತು ಈಗ ನಮ್ಮನೆ ಮುಖ್ಯಮಂತ್ರಿಗಳು ನಮ್ಮ ಬಜೆಟ್ ಸಮ ಉತ್ತರ ಕೊಡ್ತಾರೆ.
ಅಧ್ಯಕ್ಷರೇ, ನಿಮ್ ಬಗ್ಗೆ ನಮ್ ಗೌರವ ಇದೆ, ನಿಮ್ ಬಗ್ಗೆ ಗೌರವ ಇದೆ, ನೀವು ಸಪೋರ್ಟ್ ಮಾಡ್ತೀರಾ.
ಅಲ್ಲ,
ನಿನ್ನೆನೂ ಕೂಡ ನಾವು ಸಪೋರ್ಟ್, ಯತ್ನಾಳ್ ಅವ್ರು ಮಾತಾಡೋ ಸಪೋರ್ಟ್ ಮಾಡಿದಾರ.
ಈಗ
ಆದ್ರೆ ಈ ಸರ್ಕಾರ ಎದ್ದೇ ಇಲ್ಲಲ್ಲ, ಕುಂಭಕರ್ಣ ನಿದ್ದೆಯಲ್ಲಿದೆಯಲ್ಲ.
ಆಗ ನೋಡಿ, ಈಗ
48 ಗಂಟೆ ಆದ್ರೂ ಕೂಡ 48 ಗಂಟೆ ಆಗಿದೆ.
ಆಯ್ತು, ಗೃಹ ಸಚಿವರು.